ಭಟ್ಕಳ ತಾಲೂಕಿನ ಪ್ರಮುಖ ಹಣಕಾಸು ಸಂಸ್ಥೆಗಳಲ್ಲಿ ಒಂದಾದ ಗುರುಕೃಪಾ ಪತ್ತಿನ ಸಹಕಾರಿ ಸಂಘದ ಕಚೇರಿಯನ್ನ ಶುಕ್ರವಾರ ಪುಷ್ಪಾಂಜಲಿ ಟಾಕೀಸ್ ರಸ್ತೆಯ ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲಾಯಿತು. ನೂತನ ಕಚೇರಿಯನ್ನ ಉದ್ಘಾಟಿಸಿದ ಸಹಕಾರಿ ಸಂಘದ ಅಧ್ಯಕ್ಷ ಮೋಹನ್ ನಾಯ್ಕ್, ಈ ಹಿಂದೆ ಇದ್ದ ಹಳೆಯ ಕಟ್ಟಡದಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇತ್ತು. ಅದನ್ನ ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯ ರಸ್ತೆಗೆ ಹೊಂದಿಕೊಂಡು ಕಚೇರಿಯನ್ನ ತೆರೆದಿದ್ದೇವೆ. ಸಂಘವು ಪ್ರಗತಿಯತ್ತ ದಾಪುಗಾಲಿಡುತ್ತಿದ್ದು, ಕಚೇರಿ ಸ್ಥಳಾಂತರಗೊಂಡ ಮೊದಲ ದಿನವೇ 65 ಲಕ್ಷ ರೂಪಾಯಿ ಠೇವಣಿ ಹರಿದು ಬಂದಿದೆ. ಮುಂದಿನ 2 ವರ್ಷದಲ್ಲಿ ಸ್ವಂತ ಕಟ್ಟಡವನ್ನ ಹೊಂದಲು ಎಲ್ಲಾ ರೀತಿಯ ಪ್ರಯತ್ನ ನಡೆದಿದೆ ಎಂದರು. ಭಟ್ಕಳ ಅರ್ಬನ್ ಬ್ಯಾಂಕಿನ ಉಪಾಧ್ಯಕ್ಷ ಎಂಆರ್ ನಾಯ್ಕ್ ಮಾತನಾಡಿ, ಸಹಕಾರಿ ಸಂಘದ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳು ಒಂದು ತಂಡವಾಗಿ ಕೆಲಸ ಮಾಡೋದ್ರಿಂದ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದರು. ಹಿರಿಯ ಧುರೀಣ ಎಎನ್ ಪೈ ಮಾತನಾಡಿದರು. ಗುರುಕೃಪಾ ಸಂಘದ ಉಪಾಧ್ಯಕ್ಷ ನಾರಾಯಣ್ ನಾಯ್ಕ್, ಬೆಳಕೆ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಿಎಲ್ಡಿ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ವಾಸು ನಾಯ್ಕ್, ಬೆಳಕೆ ವಿಎಸ್ಎಸ್ನ ಮುಖ್ಯ ಕಾರ್ಯನಿರ್ವಾಹಕ ಅಣ್ಣಪ್ಪ ನಾಯ್ಕ್, ಭಟ್ಕಳ ವಿಎಸ್ಎಸ್ನ ಮುಖ್ಯ ಕಾರ್ಯನಿರ್ವಾಹಕ ರಮೇಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಗುರುಕೃಪಾ ಪತ್ತಿನ ಸಹಕಾರಿ ಸಂಘದ ಸಂಸ್ಥಾಪಕ ಸದಸ್ಯ ಮಾದೇವ್ ನಾಯ್ಕ್, ಶ್ರೀಧರ್ ನಾಯ್ಕ್, ಸುರೇಶ್ ನಾಯ್ಕ್, ಗಣಪತಿ ನಾಯ್ಕ್, ರವೀಂದ್ರ, ಪ್ರಕಾಶಾಚಾರಿ, ಜಗದೀಶ್ ಕರ್ಣಿಕಾ, ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಾಸು ನಾಯ್ಕ್, ಗುರುಕೃಪಾ ಸಂಘದ ನಿರ್ದೇಶಕರುಗಳು ಮೊದಲಾದವರು ಉಪಸ್ಥಿತರಿದ್ದರು. ವಿಜಯದಶಮಿಯಂದು ನಡೆಯುವ ಜಿಲ್ಲೆಯ ಅತಿದೊಡ್ಡ ಜಾತ್ರೆಗಳಲ್ಲೊಂದಾದ ದಾಂಡೇಲಿಯ ದಾಂಡೇಲಪ್ಪ ಜಾತ್ರೆ ಕೊರೋನಾ ಕಾರಣಕ್ಕೆ ಕಳೆದ 2 ವರ್ಷಗಳಿಂದ ತನ್ನ ಮೂಲ ಸೊಬಗನ್ನ ಕಳೆದುಕೊಂಡಿತ್ತು. ಈ ವರ್ಷ ಜಾತ್ರೆ ಆರಂಭವಾಗಿದೆಯಾದರೂ ಅಂಗಡಿ, ಮಳಿಗೆ, ಅನ್ನಪ್ರಸಾದ ವಿತರಣೆ ಸೇರಿದಂತೆ ವಿಜೃಂಭಣೆಗೆ ಅವಕಾಶವಿರಲಿಲ್ಲ. ಆದರೂ ಜಾತ್ರಾ ಸಂಭ್ರಮಕ್ಕೆ ಕೊರತೆಯೇನೂ ಕಂಡುಬರಲಿಲ್ಲ. ಆಯುಧ ಪೂಜೆಯ ದಿನವೇ ಸಾಕಷ್ಟು ಭಕ್ತರು ದಾಂಡೇಲಪ್ಪನ ದರ್ಶನ ಪಡೆದು ಹೋಗಿದ್ದಾರೆ. ವಿಜಯದಶಮಿಯಾದ ಶುಕ್ರವಾರದಂದು ನಸುಕಿನ 4 ಗಂಟೆಯಿಂದಲೇ ಭಕ್ತರು ದಾಂಡೇಲಪ್ಪನ ದರ್ಶನಕ್ಕೆ ಬರಲಾರಂಭಿಸಿದ್ರು. ಮುಂಜಾನೆಯ ಹೊತ್ತಿಗೆ ಉದ್ದದ ಸರತಿ ಸಾಲಿನಲ್ಲಿ ನಿಂತ ಭಕ್ತರು ದಾಂಡೇಲಪ್ಪನ ದರ್ಶನ ಪಡೆದು ಪೂಜೆಯೊಪ್ಪಿಸಿದ್ರು. ಮಿರಾಶಿ ಗಲ್ಲಿಯಲ್ಲಿರುವ ದಾಂಡೇಲಪ್ಪನ ದೇವಸ್ಥಾನದಿಂದ ಹಾಲಮಡ್ಡಿಯಲ್ಲಿರುವ ದಾಂಡೇಲಪ್ಪನ ದೇವಸ್ಥಾನದವರೆಗೂ ಮುಂಜಾನೆ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ತದನಂತರ ಜಾತ್ರೆ ಅಧಿಕೃತ ಚಾಲನೆ ದೊರೆತಿತ್ತು. ದಾಂಡೇಲಪ್ಪನ ಜಾತ್ರೆಗಾಗಿ ಶುಕ್ರವಾರ ಮುಂಜಾನೆಯೇ ಸಹಸ್ರಾರು ಭಕ್ತರು ಆಗಮಿಸಿದ್ರು. ಸುಮಾರು 4-6 ಕಿಲೋಮೀಟರ್ ನಡೆದೇ ಸಾಗಬೇಕಿದ್ದ ದಾಂಡೇಲಪ್ಪನ ಜಾತ್ರೆಯುದ್ದಕ್ಕೂ ಪ್ರತಿ ಜಾತ್ರೆಯಲ್ಲಿ ಇರುತ್ತಿದ್ದ ಹಣ್ಣಿನಂಗಡಿಗಳು, ಬಗೆ ಬಗೆಯ ಆಟಿಕೆ ಸಾಮಾನು ಹಾಗೂ ಇತರೆ ವ್ಯಾಪಾರಿ ಮಳಿಗೆಗಳು ಮಾತ್ರ ಒಂದು ಕಾಣಸಿಗಲಿಲ್ಲ. ದಾಂಡೇಲಪ್ಪ ದೇವಸ್ಥಾನದ ಬಳಿ ಜಾತ್ರಾ ಸ್ಥಳದಲ್ಲಿದ್ದ ಮಳಿಗೆಗಳು ಇರಲಿಲ್ಲ.
ಜಾತ್ರೆಯಲ್ಲಿ ಸರ್ವಧರ್ಮೀಯರು ಕೂಡ ಪಾಲ್ಗೊಂಡು ಶ್ರೀ ದೇವರ ದರ್ಶನ ಪಡೆದಿದ್ದು ಹಾಗೂ ವಿಶೇಷವಾದ ಯಾವುದೇ ಧಾರ್ಮಿಕ ಕಟ್ಟುಪಾಡುಗಳಿಲ್ಲದೆ ಜಾತ್ರೆ ನಡೆದಿತ್ತು. ಶಾಸಕ ಆರ್ವಿ ದೇಶಪಾಂಡೆ, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್, ಮಾಜಿ ಶಾಸಕ ಸುನಿಲ್ ಹೆಗಡೆ, ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ಸೇರಿದಂತೆ ಹಲವಾರು ಗಣ್ಯರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ದರ್ಶನವನ್ನ ಪಡೆದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಜಾತ್ರೋತ್ಸವ ಸ್ಥಳಕ್ಕೆ ಭೇಟಿ ನೀಡಿ ಉಸ್ತುವಾರಿ ನೋಡಿಕೊಂಡ್ರು. ಡಿವೈಎಸ್ಪಿ ಕೆಎಲ್ ಗಣೇಶ್ ಮಾರ್ಗದರ್ಶನದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲಾಗಿತ್ತು. ದಾಂಡೇಲಪ್ಪ ದೇವಸ್ಥಾನದ ಅರ್ಚಕರಾದ ಗೋಪಾಲ್ ಮಿರಾಶಿ, ಗುರುದತ್ತ ಮಿರಾಶಿ, ರಾಮದಾಸ್ ಮಿರಾಶಿ ಹಾಗೂ ಮಿರಾಶಿ ಬಂಧುಗಳು ಪೂಜಾ ಕಾರ್ಯವನ್ನ ನಿರ್ವಹಿಸಿದ್ರು. ಗೋಕರ್ಣದ ತಾಮ್ರಗೌರಿ ಮತ್ತು ಮಹಾಬಲೇಶ್ವರ ದೇವಾಲಯದಲ್ಲಿ ಇದೇ ಪ್ರಥಮ ಬಾರಿಗೆ ನವರಾತ್ರಿಯ ಮಹಾನವಮಿ ದಿನದಂದು ಧಾರ್ಮಿಕ ದತ್ತಿ ಇಲಾಖೆ ಸೂಚನೆಯಂತೆ ಕೊರೋನಾ ಮೂರನೇ ಅಲೆ ಬರದಂತೆ, ಮಕ್ಕಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಪ್ರಾರ್ಥಿಸಿ ಚಂಡಿ ಹೋಮ, ಕ್ಷೀರಾಭಿಷೇಕ, ದುಷ್ಟಶಕ್ತಿ ನಿವಾರಣೆಗೆ ಜಪ ಮುಂತಾದ ಧಾರ್ಮಿಕ ಕಾರ್ಯಗಳು ನೆರವೇರಿತು. ಧಾರ್ಮಿಕ ದತ್ತಿ ಇಲಾಖೆಯ ಸುಪರ್ದಿಯಲ್ಲಿರುವ ಗೋಕರ್ಣ ತಾಮ್ರಗೌರಿ ದೇವಾಲಯದ ನೂತನ ವ್ಯವಸ್ಥಾಪನಾ ಸಮಿತಿ ರಚನೆಗೊಂಡ ಬಳಿಕ ಹಲವು ಅಭಿವೃದ್ಧಿ ಕಾರ್ಯಗಳಾಗುತ್ತಿದ್ದು, ಅದರಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆದ ಈ ಕಾರ್ಯವೂ ಒಂದಾಗಿದೆ. ಈ ವೇಳೆ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಪರಿಷತ್ನ ಸದಸ್ಯರಾದ ಸುಧಾಗೌಡ, ಸಮಿತಿ ಅಧ್ಯಕ್ಷ ಆರ್ಎಸ್ ಗೋಪಿ ಮತ್ತು ಸದಸ್ಯರು, ಸಮಿತಿ ವತಿಯಿಂದ ಅದರ ಕಾರ್ಯನಿರ್ವಾಹಕ ಆರ್ಎಸ್ ನಿರ್ವಾಣೇಶ್ವರ ಉಪಸ್ಥಿತರಿದ್ದರು. ವೇದಮೂರ್ತಿ ನಾರಾಯಣ ಉಪಾಧ್ಯಾಯ ನೇತೃತ್ವದಲ್ಲಿ ನಡೆದ ಯಾಗದಲ್ಲಿ ವೇದಮೂರ್ತಿ ಕೃಷ್ಣ ಐತಾಳ ಮತ್ತಿತರ ವೈದಿಕರು ಸಹಕರಿಸಿದರು. ಶುಕ್ರವಾರ ಇಲ್ಲಿನ ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದಲ್ಲಿ ಆತ್ಮಲಿಂಗಕ್ಕೆ ರುದ್ರಾಭಿಷೇಕ, 108 ಲೀಟರ್ ಹಾಲಿನ ನವಧಾನ್ಯ ಅಭಿಷೇಕ ಸೇರಿದಂತೆ ವಿವಿಧ ಪೂಜೆ ನೆರವೇರಿತು. ಈ ವೇಳೆ ಜಗತ್ತನ್ನೇ ಕಾಡುತ್ತಿರುವ ಕೊರೋನಾ ಮಹಾಮಾರಿ ನಿವಾರಣೆಗೆ ಪ್ರಾರ್ಥಿಸಲಾಯಿತು. ಉಪಾಧಿವಂತ ಮಂಡಳ ಸಹಯೋಗದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಮೇಲುಸ್ತುವಾರಿ ಸಮಿತಿಯ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಪರಮೇಶ್ವರ ಮಾರ್ಕಾಂಡೆ, ವೇದಮೂರ್ತಿ ಮಹಾಬಲ ಉಪಾಧ್ಯ ಮತ್ತು ಉಪಾಧಿವಂತ ಮಂಡಲದ ಸದಸ್ಯರು ಪಾಲ್ಗೊಂಡಿದ್ದರು. ಹಳಿಯಾಳ ಪಟ್ಟಣದಲ್ಲಿರುವ ರಸ್ತೆಗಳು ಹಾಗೂ ಕಿರುಮಾರ್ಗಗಳೆಲ್ಲವೂ ದುರಸ್ತಿಗೀಡಾಗಿರುವುದರಿಂದ ಸಂಚರಿಸಲು ಹರಸಾಹಸ ಪಡುವಂತಾಗಿದೆ. ಅಷ್ಟೇ ಅಲ್ಲದೆ ಬೃಹತ್ ಪ್ರಮಾಣದ ವಾಹನಗಳು ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪಟ್ಟಣದ ಮುಖಾಂತರ ಹದಗೆಟ್ಟಿರುವ ರಸ್ತೆಯಲ್ಲಿಯೇ ಸಾಗಬೇಕಾದ ಅನಿವಾರ್ಯತೆ ಇರೋದ್ರಿಂದ ಪಟ್ಟಣವು ಧೂಳುಮಯವಾಗಿದೆ. ಪ್ರಮುಖವಾಗಿ ಹಳಿಯಾಳ ಪಟ್ಟಣದಲ್ಲಿ ಕೈಗೊಂಡಿರುವ ಒಳಚರಂಡಿ ಕಾಮಗಾರಿಯಿಂದಾಗಿ ಬಹುತೇಕ ಪ್ರದೇಶಗಳ ರಸ್ತೆಗಳನ್ನು ಅಗೆದು ಗುಂಡಿಗಳನ್ನ ತೋಡಿ ಪೈಪ್ಗಳನ್ನ ಅಳವಡಿಸಲಾಗಿದೆ. ಆದರೆ ಕಾಮಗಾರಿಯಿಂದ ಹದಗೆಟ್ಟಿರುವ ರಸ್ತೆಗಳನ್ನ ಸರಿಪಡಿಸಲು ಈವರೆಗೂ ಮುಂದಾಗಿಲ್ಲ. ಒಳಚರಂಡಿ ಕಾಮಗಾರಿಯಿಂದ ಮಳೆಗಾಲದಲ್ಲಿ ರಸ್ತೆಗಳು ಕೆಸರುಮಯವಾಗಿ ಸಾಕಷ್ಟು ಅಪಘಾತಗಳು ಸಂಭವಿಸಿ ಹಾಗೂ ಸದ್ಯ ಬಿಸಿಲಿನ ದಿನಗಳು ಆರಂಭವಾಗಿರೋದ್ರಿಂದ ವಿಪರೀತ ಧೂಳು ಹರಡುತ್ತಿದ್ದು, ಇದರಿಂದಾಗಿ ಸಾರ್ವಜನಿಕರು ಕಂಗೆಟ್ಟಿದ್ದಾರೆ. ಪಟ್ಟಣದ ಮುಖಾಂತರ ಹಾದು ಹೋಗಿರುವ ರಾಜ್ಯ ಹೆದ್ದಾರಿ 93ರಲ್ಲಿಯೂ ಒಳಚರಂಡಿ ಕಾಮಗಾರಿ ಹಿನ್ನೆಲೆ ರಸ್ತೆಯನ್ನ ಅಗೆಯಲಾಗಿದೆ. ಅಷ್ಟೇ ಅಲ್ಲದೆ ರಸ್ತೆಯ ತುಂಬೆಲ್ಲ ಗುಂಡಿಗಳು ನಿರ್ಮಾಣವಾಗಿವೆ. ರಾಜ್ಯ ಹೆದ್ದಾರಿಯು ಪಟ್ಟಣದ ಮಧ್ಯಭಾಗದಿಂದಲೇ ಹಾದು ಹೋಗಿರೋದ್ರಿಂದ ನಸುಕಿನ ಜಾವದಿಂದ ಹಿಡಿದು ರಾತ್ರಿವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಸಂಚರಿಸುತ್ತಿರೋದ್ರಿಂದ ಆಯಾ ಭಾಗದ ಸಾರ್ವಜನಿಕರು ಧೂಳು ಸೇವನೆ ಮಾಡುವಂತಾಗಿದೆ. ಅಷ್ಟೇ ಅಲ್ಲದೆ ಪಟ್ಟಣದಲ್ಲಿರುವ ಇಐಡಿ ಪ್ಯಾರಿ ಸಕ್ಕರೆ ಕಾರ್ಖಾನೆ ಪ್ರಸ್ತುತ ವರ್ಷದ ಕಬ್ಬು ನುರಿಸುವ ಹಂಗಾಮು ಆರಂಭಿಸಿರೋದ್ರಿಂದ ಡಬಲ್ ಟ್ರಾಲಿ ಟ್ರ್ಯಾಕ್ಟರ್ಗಳು ಮತ್ತು ಲಾರಿಗಳು ಹಾಗೂ ಕಂಪನಿಗೆ ಅಗತ್ಯವಾಗಿ ಬೇಕಾದ ಕಚ್ಚಾ ಸಾಮಗ್ರಿಗಳನ್ನು ಪೂರೈಸುವ ಬೃಹತ್ ಪ್ರಮಾಣದ ವಾಹನಗಳಿಂದಾಗಿ ಅಪಾರ ಪ್ರಮಾಣದ ಧೂಳು ಪಟ್ಟಣದ ತುಂಬೆಲ್ಲ ಹರಡುತ್ತಿದೆ. ಹದಗೆಟ್ಟಿರುವ ರಸ್ತೆಗಳಿಂದ ಉಂಟಾಗುತ್ತಿರುವ ಧೂಳಿನಿಂದಾಗಿ ದ್ವಿಚಕ್ರ ವಾಹನ ಸವಾರರು ಹಾಗೂ ಕಾಲ್ನಡಿಗೆ ಮುಖಾಂತರ ಸಾಗುವ ಸಾವಿರಾರು ಜನರಿಗೆ ಇದರಿಂದಾಗಿ ಪ್ರತಿನಿತ್ಯ ತೊಂದರೆ ಉಂಟಾಗುತ್ತದೆ. ಅಷ್ಟೇ ಅಲ್ಲದೆ ರಸ್ತೆಯ ಪಕ್ಕದಲ್ಲಿರುವ ಅಂಗಡಿ ಮುಂಗಟ್ಟುಗಳು ಹಾಗೂ ಮನೆಗಳಿಗೆ ಭಾರೀ ಪ್ರಮಾಣದಲ್ಲಿ ಧೂಳು ನುಗ್ಗುತ್ತಿದೆ. ಪ್ಯಾರಿ ಕಂಪನಿಗೆ ಸಾಗುವ ವಾಹನಗಳ ಮಾರ್ಗವು ತೀರಾ ಹದಗೆಟ್ಟಿದ್ದು, ಒಂದು ಬದಿಯ ಮಾರ್ಗವು ಕಚ್ಚಾ ರಸ್ತೆಯಿಂದ ಕೂಡಿರೋದ್ರಿಂದ ಬೃಹತ್ ಪ್ರಮಾಣದ ವಾಹನಗಳು ಈ ಮಾರ್ಗದ ಮುಖಾಂತರವೇ ಸಂಚರಿಸುತ್ತವೆ. ಕಚ್ಚಾ ರಸ್ತೆಯಲ್ಲಿ ಸಾಗುವ ವಾಹನಗಳಿಂದಾಗಿ ಇನ್ನೂ ಹೆಚ್ಚಿನ ಪ್ರಮಾಣದ ಧೂಳು ಗಾಳಿ ಜೊತೆ ವಿಲೀನವಾಗ್ತಿದೆ. ಪ್ರಮುಖವಾಗಿ ಗಜಾನನ್ ಪೆಟ್ರೋಲ್ ಪಂಪ್, ವನಶ್ರೀ ವೃತ್ತ, ಬಸ್ ನಿಲ್ದಾಣ, ಶಿವಾಜಿ ಸರ್ಕಲ್, ಫಿಶ್ ಮಾರ್ಕೆಟ್, ಯಲ್ಲಾಪುರ ನಾಕ, ಬಸರಿಕಟ್ಟಿ ಪೆಟ್ರೋಲ್ ಪಂಪ್, ಗುಡ್ನಾಪುರ ಸುತ್ತಮುತ್ತಲಿನ ಬಡಾವಣೆಗಳ ಹಾಗೂ ಮಾರುಕಟ್ಟೆ ಪ್ರದೇಶಗಳ ಸಾರ್ವಜನಿಕರಂತೂ ಧೂಳಿನಿಂದ ಕಂಗೆಟ್ಟಿದ್ದಾರೆ. ಸಂಬಂಧಪಟ್ಟವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಹದಗೆಟ್ಟಿರುವ ರಸ್ತೆಗಳನ್ನು ಕೂಡಲೇ ಸರಿಪಡಿಸಬೇಕು. ಸಾಧ್ಯವಾಗದಿದ್ದಲ್ಲಿ ರಸ್ತೆಯಲ್ಲಿ ಹರಡಿಕೊಂಡಿರುವ ಮಣ್ಣನ್ನ ತೆರವುಗೊಳಿಸಿ ದಿನಕ್ಕೆ 3 ಬಾರಿ ರಸ್ತೆಯುದ್ದಕ್ಕೂ ನೀರು ಸಿಂಪಡಿಸುವ ಕೆಲಸಕ್ಕಾದರೂ ಮುಂದಾಗಬೇಕೆಂಬ ಆಗ್ರಹಗಳು ಕೇಳಿಬಂದಿವೆ. ಹೃದಯ ಸಂಬಂಧಿ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವ ಅಂಕೋಲಾ ತಾಲೂಕಿನ ಹಾರವಾಡದ 7 ತಿಂಗಳ ಶಿಶುವಿಗೆ ಆಕ್ಸಿಜನ್ನಲ್ಲಿರಿಸಿ ಇಷ್ಟು ದಿನ ಕಾಳಜಿಯಿಂದ ಆರೈಕೆ ಮಾಡಿದ ಕ್ರೀಮ್ಸ್ ವೈದ್ಯರ ತಂಡ ಹೃದಯದಲ್ಲಿನ ರಂಧ್ರ ಸರಿಪಡಿಸುವ ಶಸ್ತ್ರಚಿಕಿತ್ಸೆಗಾಗಿ ಶಿಶುವನ್ನ ಶುಕ್ರವಾರ ಮಂಗಳೂರಿನ ಕೆಎಂಸಿ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕಳುಹಿಸಿಕೊಟ್ಟಿದ್ದಾರೆ. ಕ್ರೀಮ್ಸ್ಗೆ ದಾಖಲಾಗಿದ್ದ ಈ ಶಿಶುವನ್ನ ಕಾಳಜಿಯಿಂದ ನೋಡಿಕೊಂಡಿದ್ದ ವೈದ್ಯರ ತಂಡ ಆಸ್ಪತ್ರೆಯ ಮುಖ್ಯದ್ವಾರದಲ್ಲಿ ನಿಂತು ಆಂಬ್ಯುಲೆನ್ಸ್ ಹತ್ತಿಸಿ ಶಿಶುವನ್ನ ಕಳುಹಿಸುವವರೆಗೂ ಜೊತೆ ನೀಡಿದ್ದು, ಶಿಶು ಸಂಪೂರ್ಣವಾಗಿ ಗುಣಮುಖವಾಗಿ ಮರಳಿ ಬರಲಿ ಎಂದು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ಶ್ರೀರಂಗ, ಜಿಲ್ಲಾ surgeon Doctor Shivanand Kudtarkar, RMO Doctor Venkatesh, Doctor Amit Kamath, Janashakti ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯಕ್, ರಾಮ ನಾಯ್ಕ್, ಗಣಪತಿ ಮಾಂಗ್ರೆ, ಗಜು ಗಾಂವ್ಕರ್, ರಾಜೀವ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದು ಶಿಶುವಿನ ಆರೋಗ್ಯಕ್ಕಾಗಿ ಹಾರೈಸಿದ್ದಾರೆ. ಶಿಶುವಿನ ಹೃದಯದ ಶಸ್ತ್ರಚಿಕಿತ್ಸೆಗೆ ಆಯುಷ್ಮಾನ್ ಕಾರ್ಡ್ ಮಾಡಿಸಲು ಶಿಶುವಿನ ತಾಯಿಯ ಹೆಸರು ರೇಷನ್ ಕಾರ್ಡ್ನಲ್ಲಿ ಇಲ್ಲದೇ ಇರೋದ್ರಿಂದ ಶಿಶುವಿನ ಪಾಲಕರು ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತು Karavali Munjavu Digital ಜೊತೆ ಅಳಲು ತೋಡಿಕೊಂಡ ಶಿಶುವಿನ ತಂದೆ ಮಾರುತಿ ಬಾಬು ಗುನ್ಗಾ, ಕಳೆದ 4 ವರ್ಷಗಳಿಂದ ರೇಷನ್ ಕಾರ್ಡ್ ಮಾಡಿಸಲು ಒದ್ದಾಡುತ್ತಿದ್ದೇನೆ. ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಎಂದು ಓಡಾಡಿಸುತ್ತಿದ್ದಾರೆ ಬಿಟ್ರೆ ರೇಷನ್ ಕಾರ್ಡ್ ಮಾಡಿಕೊಡುತ್ತಿಲ್ಲ ಎಂದಿದ್ದಾರೆ.
ಹಾಂ, ರೇಷನ್ ಕಾರ್ಡದು ನಮ್ಮದು ಹೆಂಡ್ತಿದು ಹೆಸರಿಲ್ಲ. ಹೆಸರಿಲ್ಲ ಕಾರಣ ಸಮಸ್ಯೆ ಆಗಿದೆ. ಈಗ ತಾಯಿ ಕಾರ್ಡ್ ಬೇಕಂತ ಹೇಳ್ತಾರೆ. ತಾಯಿ ಕಾರ್ಡ್ ಮನೆ ರೇಷನ್ ಕಾರ್ಡ್ ಹೆಸರು ಉಳಿಬೇಕಂತ ಹೇಳ್ತಾರೆ. ಅಕ್ಕ ಇದ್ರ ಮನೆ ನಾವು ಸುಮ್ಮನೆ ಓಡಾಡಿದೆ. ಅವ್ರದ್ದು ಇದು ಜಾತಿ ಆದಾಯ ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ನಾನು ಉತ್ಪನ್ನ ಸರ್ಟಿಫಿಕೇಟ್ ತಂದೆ, ಜಾತಿ ಆದಾಯ ಮಾಡಕ್ಕೆ ಕೊಟ್ಟಿದ್ದೆ, ಆಗಲೇ ಇಲ್ಲ. ಇನ್ಮುಟ್ಟು ಅವ್ರು ಸಾಲ TC ಬೇಕಂತ ಹೇಳ್ತಾರೆ. ಭಾಳ ದಿವಸ ಆಯ್ತು ಓಡಾಡ ಮಾಡಿ, ಇನ್ಮುಟ್ಟು ಆಗಲಿಲ್ಲ ಅವ್ರದ್ದು. ನನ್ನ ಹೆಸರಿದೆ, ನಮ್ಮ ಮನೆಯವ್ರ ಹೆಸರಿಲ್ಲ, ಮನೆಯವರು ನಮ್ಮ ಮಗಂದು ಹೆಸರಿಲ್ಲ, ಅದರದ್ದು ಮುಂದಿನ ಮಗಂದಿಲ್ಲ. ನಾವು ಹುಟ್ಟು ಇದು ಉತ್ಪನ್ನ ಸರ್ಟಿಫಿಕೇಟ್ ಮಾಡ್ತೇವೆ. ಜಾತಿ ಆದಾಯ ಮಾಡೋಕ್ಕೆ ಸಾಲ TC ತಗೊಂಬ, ಅದು ತಕೊಂಬ, ಇದು ತಕೊಂಬ ಮಾಡಿದ್ರು. ಈಗ 4-5 ವರ್ಷ ಆಯಿತು, ಇನ್ಮುಟ್ಟು ಆಗಲಿಲ್ಲ. ಹೆಂಗಿದೆ ಹಂಗಿದೆ. ಈಗ ಮಗ ಸಮಸ್ಯೆ ಆಗೋಣೆ ಮನೆಯವ್ರದ್ದು ಹೆಂಡತಿ ಹೆಸರು ಬೇಕು ಅಂತ ಹೇಳಿದರು.
ಶಿಶುವಿನ ಪಾಲಕರು ತೀರಾ ಬಡವರಿರುವ ಕಾರಣಕ್ಕಾಗಿ ಆರ್ಥಿಕ ಸಹಾಯಕ್ಕಾಗಿ ಶಿಶುವಿನ ಪಾಲಕರು ಪತ್ರಿಕೆ ಮೂಲಕ ಮೊರೆ ಹೋಗಿದ್ರು. ಇವರ ಬ್ಯಾಂಕ್ ಖಾತೆಯನ್ನ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿತ್ತು. ಆದರೆ ಕೆಲವರು ಸಂಘಟನೆ ಹೆಸರಿನಲ್ಲಿ ಈ ಶಿಶುವಿಗೆ ನೆರವು ನೀಡಿ ಎಂದು ಜನರ ಬಳಿ ಹಣ ಸಂಗ್ರಹಣೆಗೆ ಮುಂದಾಗಿರುವ ಬಗ್ಗೆ ಕೇಳಿ ಬಂದಿದೆ. ಇಂತಹ ಸಂಘಟನೆಯವರಿಗೆ ಹಣ ನೀಡದಂತೆ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ್ ನಾಯ್ಕ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಇವತ್ತು ಈ ಗಣೇಶ್ ಮಾರುತಿ ಗುನಗ ಅಂತ ಹೇಳಿ ಆಕ್ಸಿಜನ್ ಸಲುವಾಗಿ ಇವತ್ತು ಮತ್ತೆ ಅವರಿಗೆ ಒಂದು ಸ್ಟೇಬಲ್ ಆಗುವವರೆಗೆ, ಆಪರೇಷನ್ಗೆ ಸ್ಟೇಬಲ್ ಆಗುವವರೆಗೆ ಇಲ್ಲಿ ಮಣಿಪಾಲದಿಂದ ಇಲ್ಲಿ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ರು. ಅವರಿಗೆ ಇಲ್ಲಿ ವೈದ್ಯರಿಗೆ ಮನವೊಲಿಸಿಕೊಂಡು ನಾವು ಇಲ್ಲಿ ದಾಖಲೆ ಮಾಡಲಾಗಿತ್ತು. ಇವತ್ತಿನವರೆಗೂ ಎಲ್ಲ ಈ ವೈದ್ಯಕೀಯ ಏನು ತಂಡ ಇದ್ದಾರೆ, ಇವನ್ನ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ಬೋದು, ಕುಡ್ತಲ್ಕರ್ ಆಗಿರ್ಬೋದು, RM Venkatesh ಆಗಿರ್ಬೋದು, ಸಂಬಂಧಪಟ್ಟ ಪವನ್ ಡಾಕ್ಟರ್ ಪೆಡಿಯಾಟ್ರಿಕ್ ಆಗಿರ್ಬೋದು, ಹೀಗೆ ಎಲ್ಲರೂ ಸಹಿತ ತಂಡದವರು 24 ತಾಸು ಸಹಿತ ಆ ಮಗುವಿನ ಇವತ್ತಿನವರೆಗೂ ಚೆನ್ನಾಗಿ ಆರೈಕೆ ಮಾಡಿ ಅವ್ರಿಗೆ ಏನು ಟ್ರೀಟ್ಮೆಂಟ್ ಹಾಕಬೇಕು ಹಾಕಿದ್ದಾರೆ. ಇವತ್ತು ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತು ಅವರಿಗೆ ಆಪ್ರೇಷನಿಗಾಗಿ ಇವತ್ತು ಮಂಗಳೂರು ಆಸ್ಪತ್ರೆಗೆ ಈಗ ಒಯ್ಲಿಕ್ಕೆ ನಾವೀಗ ಆಂಬುಲೆನ್ಸ್ನಲ್ಲಿ ಕಳಿಸಿದ್ದೇವೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, Kaikini Road, Karwar. Baba Enterprises Earth Movers and Crane Services. ನಮ್ಮಲ್ಲಿ ಕಟ್ಟಡ ಕಾಮಗಾರಿ, ಕೈಗಾರಿಕೆ, ಗುತ್ತಿಗೆ ಕಾಮಗಾರಿಗಳಿಗೆ ಭಾರಿ ಗಾತ್ರದ ಸರಕು ಸಾಗಾಣಿಕೆಗಾಗಿ ಬೇಕಾಗುವ ಯಂತ್ರೋಪಕರಣಗಳು ಬಾಡಿಗೆಗೆ ಲಭ್ಯ ಇದೆ. 12 ಟನ್ ಹೈಡ್ರಾ, 15 ಟನ್ ಹೈಡ್ರಾ, 14 ಟನ್ ಫರಾನ, 16 ಟನ್ ಫರಾನ, 50 ton crane, JCB, back hoe ಲೋಡರ್ಗಳು ಬಾಡಿಗೆಗೆ ಸಿಗುತ್ತವೆ. ತ್ವರಿತಗತಿಯ ಹಾಗೂ ಗುಣಮಟ್ಟದ ಸೇವೆಗಾಗಿ ಸಂಪರ್ಕಿಸಿ Angad Singh, house number 2231E, Amar Sawmill, Marathi ಶಾಲೆ ಹಿಂಬದಿ, ಕೋಡಿಬಾಗ್, ಕಾರವಾರ.